ಹಾಯ್ ಗೆಳೆಯರೇ, ನನ್ನ ಹೆಸರು ರಾಜೇಶ್. ನಾನು ತುಮಕೂರಿನ ಹಳ್ಳಿಯೊಂದರ ನಿವಾಸಿಯಾಗಿದ್ದು, ಈ ಮೊದಲು ನಾನು ಇದ್ದ ಹಳ್ಳಿಯಲ್ಲಿ ಕೇಳಿದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ಹಲವು ವರ್ಷಗಳ ಹಿಂದೆ ನಾನು ಹಳ್ಳಿಯಲ್ಲಿದ್ದಾಗ ನಮ್ಮ ಮನೆಯ ಪಕ್ಕದಲ್ಲಿ ಕುಟುಂಬ ಒಂದು ವಾಸವಾಗಿತ್ತು. ಮನೆಯಲ್ಲಿ ಮೂವರು ಮಾತ್ರ ಇದ್ದರು, ತಾಯಿ, ಮಗ ಮತ್ತು ಮಗಳು. ತಾಯಿಗೆ ವಯಸ್ಸಾಗಿ ಹಾಸಿಗೆ ಹಿಡಿದಿದ್ದರಿಂದ ಮಗಳೇ ಮನೆಯ ಎಲ್ಲಾ ಜವಾಬ್ದಾರಿಯನ್ನು ನಿವರಿಸುತ್ತಿದ್ದಳು. ಇನ್ನು ಮಗನೂ ಕೂಡ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದ. ಅವರ ಜೀವನ ಹೀಗೋ ನಡೆಯುತ್ತಿತ್ತು. ಅವರು ಆರ್ಥಿಕವಾಗಿ ಹಿಂದುಳಿದ ಕಾರಣ ಹಿರಿಯ ಮಗಳು ಶೀಲಾಗೆ ಇನ್ನೂ ಮದುವೆಯಾಗಿರಲಿಲ್ಲ. ಆದರೆ ಇದೇ ಊರಿನಲ್ಲಿದ್ದ ವೀರೇಶನಿಗೆ ಯಾವಾಗಲೂ ಇವರ ಮೇಲೆಯೇ ಕಣ್ಣಿತ್ತು. ಬಟ್ಟೆ ತೊಳೆಯುವಾಗ, ಕಸಗುಡಿಸುವಾಗ ಬೇಕಂತಲೇ ಫೋನ್ನಲ್ಲಿ ಮಾತನಾಡುವವರ ರೀತಿ ನಾಟಕವಾಡುತ್ತಾ, ಸೌಂದರ್ಯವನ್ನು ಕದ್ದು ನೋಡುತ್ತಿದ್ದ. ಇದು ಇವರಿಗೂ ಗೊತ್ತಿದ್ದರೂ ಸಹಿತ ಏನೂ ಮಾಡಲಾಗದ ಸ್ಥಿತಿ ಇತ್ತು. ಏಕೆಂದರೆ ಯಾರಿಗೆ ಹೇಳಿದರೂ ಸಹಿತ ತನ್ನ ಮರ್ಯಾದೆ ಹೋಗುತ್ತದೆ ಎಂದು ಇವರು ಸುಮ್ಮನೆ ಇದ್ದರು. ಆದರೆ ಇಷ್ಟಕ್ಕೆ ಸುಮ್ಮನಾಗದ ವೀರೇಶ್ ಅವಾಗ ಅವಾಗ ಇವರು ಹೊಲಕ್ಕೆ ಹೋಗಿ ಹೋಗುವಾಗ ಹಿಂಬಾಲಿಸುವುದು, ಅಲ್ಲಿವರೆಗೆ ಬಿಡ್ತೀನಿ ಬಾ ಎಂದು ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದ. ಅಲ್ಲದೆ ಒಂದೆರಡು ಸಲ ಕೈಯನ್ನು ಸಹಿತ ಹಿಡಿದಿದ್ದ. ಈ ವೇಳೆ ಅವರು ತಪ್ಪಿಸಿಕೊಂಡು ಹೋಗಿ ಅಲ್ಲಿಂದ ಪಾರಾಗಿದ್ದರು. ಇವರದು ಸಂಪ್ರದಾಯಸ್ಥ ಕುಟುಂಬವಾಗಿದ್ದರಿಂದ ಮನೆಯಲ್ಲಿ ಎಲ್ಲವೂ ಸಂಪ್ರದಾಯಬದ್ಧವಾಗಿಯೇ ನಡೆಯುತ್ತಿತ್ತು. ಅವರು ಹುಟ್ಟಿನಿಂದಲೇ ಮನೆಯಲ್ಲಿ ಆಚಾರ ವಿಚಾರವನ್ನು ಪಾಲಿಸುತ್ತಿದ್ದರು. ಆದರೆ ಇಷ್ಟಾದರೂ ಸಹಿತ ಇವರ ಬಡತನ ಕಾರಣದಿಂದ ಇವರಿಗೆ ಮದುವೆ ಭಾಗ್ಯ ಕೂಡಿ ಬಂದಿರಲಿಲ್ಲ. ಇದು ಮನೆಯವರನ್ನು ಚಿಂತೆಗೀಡು ಮಾಡಿತ್ತು. ಇದಕ್ಕಾಗಿ ಎಲ್ಲರೂ ಮಾಡದ ವ್ರತ ಆಚಾರ ವಿಚಾರಗಳೇ ಇರಲಿಲ್ಲ. ಎಲ್ಲವನ್ನೂ ಮಾಡಿದರೂ ಸಹಿತ ಅದು ನೀರಿನಲ್ಲಿ ಹೋಮ ಮಾಡಿದಂತೆ ಆಗಿತ್ತು. ಯಾರೇ ಸಿಕ್ಕರೂ ಸಹಿತ ಈ ಕೆಲಸವನ್ನು ಮಾಡಿ ಮುಗಿಸುವುದಕ್ಕೆ ತಾಯಿ ಮತ್ತು ಮಗ ಸಂಕಲ್ಪ ತೊಟ್ಟಿದ್ದರು. ಇನ್ನು ಶೀಲಾ ಮಾತ್ರ ಹಲವಾರು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಕುಟುಂಬಕ್ಕೋಸ್ಕರ ತನ್ನ ಜೀವನವನ್ನೇ ಮುಡಿಪಾಗಿ ಇಟ್ಟಿದ್ದರು. ಅವರು ತಮಗೆ ಬುದ್ಧಿ ಬಂದಾಗಿನಿಂದ ಯಾವುದೇ ಅಂಶಕ್ಕೆ ಒಳಗಾಗದೆ, ಯಾರ ಬಲೆಯಲ್ಲಿಯೂ ಬೀಳದೆ ತನ್ನ ಪವಿತ್ರತೆಯನ್ನು ಕಾಪಾಡಿಕೊಂಡಿದ್ದರು. ಆದರೆ ವಯೋಸಹಜ ಭಾವನೆಗಳು ವಿಚಾರಗಳು ಅವರನ್ನು ಕಾಡಿದ್ದರೂ ಸಹಿತ ತನ್ನಷ್ಟಕ್ಕೆ ಸಮಾಧಾನ ಮಾಡಿಕೊಂಡು ಮನದ ಜ್ವಾಲೆಯನ್ನು ಮನೆಯಲ್ಲಿಯೇ ಆರಿಸಿಕೊಳ್ಳುತ್ತಿದ್ದರು. ಆದರೆ ಯಾರೊಂದಿಗೂ ಈ ವಿಚಾರವನ್ನು ಹೇಳುತ್ತಿರಲಿಲ್ಲ. ದಿನದಿಂದ ದಿನಕ್ಕೆ ವೀರೇಶ ಹೊಸ ಹೊಸ ಉಪಾಯಗಳನ್ನು ಮಾಡುತ್ತಿದ್ದ. ಹೀಗೆ ಒಂದು ದಿನ ಗಾಡಿಯ ಮೇಲೆ ಹೋಗುವಾಗ ಇವರ ತಮ್ಮನನ್ನು ನಿಲ್ಲಿಸಿ, ಅವನಿಗೆ ತನ್ನ ಹೊಲದ ಕೆಲಸಕ್ಕೆ ಬರುವಂತೆ ಅಲ್ಲದೆ ದಿನಕ್ಕೆ 40 ರೂಪಾಯಿ ಹೆಚ್ಚಿಗೆ ನೀಡುವುದಾಗಿ ಆಸೆ ಹೂಡಿದ್ದಲ್ಲದೆ, ಇವರಿಗೆ ತನ್ನ ಮನೆಯ ಕೆಲಸಕ್ಕೆ ಬಂದರೆ ಅವರಿಗೂ ದಿನಗೂಲಿಯಂತೆ 100 ರೂಪಾಯಿ ಕೊಡ್ತೀನಿ ಎಂದು ಅವನಿಗೆ ಹೇಳಿಬಿಟ್ಟಿದ್ದ. ಇದರಿಂದ ಖುಷಿಯಾಗಿದ್ದ ಆ ಹುಡುಗ ಮನೆಯಲ್ಲಿ ಬಂದು ಹೇಳಿದಾಗ ಅವರು ಇದೆಲ್ಲ ಬೇಡ ಎಂದು ಕಡ್ಡಿ ಮುರಿದಂತೆ ಹೇಳಿ, ಅವನಿಗೂ ಅಲ್ಲಿ ಕೆಲಸಕ್ಕೆ ಹೋಗದಂತೆ ಮಾಡಿದರು. ಏಕೆಂದರೆ ಯಾರಾದರೂ ತನ್ನ ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಂಡರೆ ತನ್ನ ಮುಂದಿನ ಜೀವನ ನರಕ ಎನ್ನುವುದು ಅವರಿಗೆ ತಿಳಿದಿತ್ತು.
ಅಲ್ಲದೆ ಇತ್ತ ಬಡತನದಿಂದ ಬೇಸತ್ತಿದ್ದರು. ಹೀಗಿರುವಾಗ ಮನೆಗೆ ಅದೃಷ್ಟ ಒಲಿದು ಬಂದಿತ್ತು. ಇದೇ ಊರಿನಲ್ಲಿನ ಸುಮಾರು 38 ರ ಸಂಗಪ್ಪ ಇವರ ಮನೆಗೆ ಬಂದು ಇವರನ್ನು ಮದುವೆಗೆ ಒಪ್ಪಿಸಿದರು. ಮೊದಲಿಗೆ ಬೇಡ ಎಂಬೆಲ್ಲ ಯೋಚನೆಗಳು ಬಂದರೂ ಸಹಿತ ಮನೆಯ ತನಕ ಬಂದವರನ್ನು ತಿರಸ್ಕರಿಸುವುದು ಬುದ್ಧಿವಂತರ ಲಕ್ಷಣವಲ್ಲ ಎಂದು ಆತನಿಗೆ ಸರಿ ಎಂದು ಹೇಳಿಬಿಟ್ಟರು. ಆದರೆ ವೀರೇಶ ಮತ್ತೊಂದೆಡೆ ಹೊಸ ಉಪಾಯವೊಂದನ್ನು ಮಾಡಿದ್ದ. ಒಂದು ದಿನ ತಾಯಿ ಮಗ ಪಕ್ಕದ ಊರಿಗೆ ಹೋದಾಗ ಮನೆಯಲ್ಲಿ ಯಾರಿಲ್ಲದ ಸಮಯವನ್ನು ನೋಡಿಕೊಂಡು ಇವರ ಮನೆಗೆ ಸೇರಿಕೊಂಡಿದ್ದ. ಅಲ್ಲದೆ ಅಲ್ಲಿಯೇ ಬಿದ್ದಿದ್ದ ಹುಲ್ಲಿನ ರಾಶಿಯನ್ನು ಮೈಮೇಲೆ ಎಳೆದುಕೊಂಡು ಯಾರಿಗೂ ತಿಳಿದಂತೆ ಕೂತಿದ್ದ. ಈ ವೇಳೆ ಬಸ್ ಸ್ಟ್ಯಾಂಡ್ನಿಂದ ಬಂದ ಇವರು ಮೈಮೇಲೆ ನೀರು ಸುರಿದುಕೊಳ್ಳಬೇಕೆಂದು ಸಿದ್ಧರಾದಾಗ ಹುಲ್ಲಿನ ನಡುವೆ ಏನೋ ಸರಿದಂತಾಗಿ ಅದನ್ನು ನೋಡುತ್ತಾ ನಿಂತಿದ್ದರು. ಕೊನೆಗೆ ಅದನ್ನು ಸರಿಸಿ ನೋಡಿದಾಗ ವೀರೇಶ ಅಲ್ಲಿಯೇ ಇದ್ದಿದ್ದನ್ನು ಕಂಡು ಗಾಬರಿಯಿಂದ ಚಿರಿದಾಗ ಅವನು ಕೂಡಲೇ ಬಾಯಿ ಮುಚ್ಚಿದ್ದ. ಕೊನೆಗೆ ತಾನು ಇನ್ನು ಮುಂದೆ ನಿನ್ನ ತಂಟಿಗೆ ಬರುವುದಿಲ್ಲ, ನನ್ನ ಮರ್ಯಾದೆ ಉಳಿಸು ಎಂದು ಬೇಡಿಕೊಂಡಾಗ ಅವರು ಸಮ್ಮತಿಸಿ ಅಲ್ಲಿಂದ ಪರಾರಿಯಾಗಿ ಬಿಟ್ಟ. ಆದರೆ ದಿನಗಳಂತೆ ವೀರೇಶ ಸೇಡಿಗಾಗಿ ಕಾಯುತ್ತಲೇ ಇದ್ದ. ಮತ್ತೊಂದೆಡೆ ಮನೆಗೆ ಬಂದಿದ್ದ ಹುಡುಗ ಸಂಗಪ್ಪನ ಹಿನ್ನೆಲೆಯನ್ನು ವಿಚಾರಿಸಿದಾಗ ಅವರಿಗೆ ಒಂದು ಸುದ್ದಿ ತಿಳಿದಿತ್ತು. ಅದೇನೆಂದರೆ ಆತನಿಗೆ ಈಗಾಗಲೇ ಹಿಂದೆ ಮದುವೆಯಾಗಿದ್ದು, ಇದು ಅವನಿಗೆ ಎರಡನೇ ಸಂಬಂಧವಾಗಿತ್ತು. ಹೀಗಾಗಿ ಮನೆಯವರು ಸ್ವಲ್ಪ ಚಿಂತೆಗೆ ಒಳಗಾದರು. ಆಮೇಲೆ ಮನೆಯಲ್ಲಿ ಎಲ್ಲರೂ ಈ ಬಗ್ಗೆ ಚರ್ಚೆ ನಡೆಸಿ ಕೊನೆಗೆ ಪಾಲಿಗೆ ಬಂದಿದೆ ಪಂಚಾಮೃತ ಎಂದು ನಿರ್ಧಾರ ಮಾಡಿ ಮುಂದಿನ ಕಾರ್ಯಕ್ಕೆ ಒಪ್ಪಿಗೆ ನೀಡಲಾಯಿತು. ಆ ದಿನ ಸಂಗಪ್ಪ ಮನೆಗೆ ಬಂದಾಗ ಎಲ್ಲರ ಖುಷಿಯಿಂದ ಇದ್ದರು. ಸಹಿತ ಶೀಲಾ ಸ್ವಲ್ಪ ಬೇಜಾರಾಗಿದ್ದರು. ಏಕೆಂದರೆ ಸಂಗಪ್ಪ ನೋಡಲು ಕಪ್ಪು, ಆದರೆ ಆತ ಸತ್ಯ ಹೇಳಿದ್ದರಿಂದ ಮಾತುಕತೆ ಕಲಾ ನೀಡಿತು. ಇನ್ನು ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನಡೆದವು. ಮೊದಲ ದಿನವಂತೂ ಕೇಳುವಂತೆ ಇರಲಿಲ್ಲ. ಏಕೆಂದರೆ 38 ವರ್ಷಗಳ ನಂತರ ತನ್ನ ಜ್ವಾಲೆ ಇಂದು ಆರಲಿದೆ ಎಂದು ತಿಳಿದು ಶೀಲಾ ಸಂತೋಷ ಪಟ್ಟಿದ್ದರು. ಹೀಗೆ ಇವರನ್ನು ಒಳಗೆ ಕಳುಹಿಸುವ ಮುನ್ನ ತನ್ನ ತಾಯಿ ಬಂದು ಹೆದರಬೇಡ ಎಂದು ಕಿವಿಮಾತು ಹೇಳಿದರು. ಒಳಗೆ ಹೋದ ಕೂಡಲೇ ತುಸು ಹೊತ್ತು ಮಾತನಾಡಲು ಕುಳಿತರು. ಆಗ ಸಂಗಪ್ಪ ತನ್ನ ಹಿಂದೆ ಜೀವನದಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ತಿಳಿಸಿ ಸ್ವಲ್ಪ ದುಃಖಿತನಾದ. ಆಮೇಲೆ ಶೀಲಾ ಅವರು ಇವನಿಗೆ ಸಮಾಧಾನ ಮಾಡಿದರು. ಇನ್ನೇನು ಎಲ್ಲಾ ಸಂಗಪ್ಪ ಶುರು ಮಾಡಬೇಕು ಎನ್ನುವಷ್ಟರಲ್ಲಿಯೇ ಆತ ತಲೆ ತಿರುಗಿ ದೀಪದ ಕಡ್ಡಿಯ ಮೇಲೆ ಬಿದ್ದುಬಿಟ್ಟ. ಅವು ನೇರವಾಗಿ ಕಣ್ಣೊಳಗೆ ಸೇರಿದ್ದವು. ಈ ದುರ್ಘಟನೆ ನಡೆದು ಅವರಿಬ್ಬರ ಜೀವನ ಹಾಳಾಯಿತು. ಘಟನೆಯಿಂದ ಎಲ್ಲರೂ ಗಾಬರಿಗೆ ಒಳಗಾಗಿದ್ದರು. ಅವನನ್ನು ಕೂಡಲೇ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ನೀಡಿದಾಗ ಅವನು ಬದುಕುಳಿದ. ಆದರೆ ಇತ್ತ ಶೀಲಾ ಅವರ ಮನಸ್ಸಿಗೆ ದೊಡ್ಡ ಆಘಾತವಾಯಿತು. ಮೊದಲ ದಿನವೇ ಹೀಗಾಗಿ ಬಿಟ್ಟಿತ್ತಲ್ಲ, ತನ್ನ ಇಷ್ಟಾರ್ಥ ಈಡೇರುವುದೋ ಇಲ್ಲವೋ ಎಂಬ ಚಿಂತೆಯನ್ನು ಕಾಡತೊಡಗಿತು. ಕೊನೆಗೆ ಆತನನ್ನು ಮನೆಗೆ ಕರೆದುಕೊಂಡು ಬಂದಾಗ ಡಾಕ್ಟರ್ ಅವನಿಗೆ ಸ್ವಲ್ಪ ದಿನ ರೆಸ್ಟ್ ಮಾಡುವಂತೆ ಹೇಳಿದರು.
ಆಮೇಲೆ ಅವರು ಇವನನ್ನು ಕಾಳಜಿ ಮಾಡತೊಡಗಿದರು. ಮೊದಲೇ ಅನಾಥನಾಗಿದ್ದ ಸಂಗಪ್ಪನಿಗೆ ಇವರೇ ಬಾಳಿನ ದೀಪವಾಗಿದ್ದರು. ಇನ್ನು ಇವನ ಹೆಚ್ಚಿನ ಚಿಕಿತ್ಸೆಗಾಗಿ ಎಲ್ಲಾ ಕಡೆಗೆ ಅಲೆದಾಡಿದರು ಸಹಿತ ಅದು ವಿಫಲವಾಗಿತ್ತು. ಇದರಿಂದ ಇವರು ಬಹಳ ನೊಂದುಕೊಂಡಿದ್ದರು. ಹಣೆಬರಹವೇ ಸರಿಯಿಲ್ಲ ಎಂದುಕೊಂಡರು. ಇವರ ಜೀವನದಲ್ಲಿ ವಿಧಿ ಆಟವಾಡಿದ್ದರಿಂದ ಮಾನಸಿಕವಾಗಿ ನಲುಗಿ ಹೋದರು. ಇನ್ನು ಇಷ್ಟೆಲ್ಲ ಆದರೂ ಸಹಿತ ಇವರು ಪ್ರತಿನಿತ್ಯ ಸಂಗಪ್ಪನ ಕಾಳಜಿ ಮಾಡುತ್ತಿದ್ದರು. ಪ್ರತಿನಿತ್ಯ ಅವನಿಗೆ ಮೈಮೇಲೆ ನೀರು ಸುರಿಯುವುದು, ಶುಚಿಗೊಳಿಸುವುದು ಎಲ್ಲವನ್ನೂ ಮಾಡುತ್ತಿದ್ದರು. ಸಂಗಪ್ಪನನ್ನು ಮಗುವಿನ ಹಾಗೆ ಸಾಕುತ್ತಿದ್ದ ಇವರಿಗೆ ಕತ್ತಲು ದೂರ ಸರಿದು ಬೆಳಕು ಆವರಿಸುವ ದಿನ ಬಂದೇ ಬಿಟ್ಟಿತ್ತು. ಹೀಗೆ ಪ್ರತಿನಿತ್ಯವೂ ಸಂಗಪ್ಪನ ಸೇವೆ ಮಾಡುತ್ತಾ, ಅವನನ್ನು ಆರೈಕೆ ಮಾಡುತ್ತಾ 3-4 ತಿಂಗಳು ಆಗಿಬಿಟ್ಟಿತ್ತು. ಇತ್ತ ಮನದಲ್ಲಿ ಆರದ ಜ್ವಾಲೆ ಇನ್ನೂ ಹಾಗೆಯೇ ಇತ್ತು. ಅದನ್ನು ಆರಿಸಲು ಕೆಲವೊಮ್ಮೆ ಕೈಗೆ ಸಿಕ್ಕಿದ್ದ ವಸ್ತುವಿನಿಂದ ಪ್ರಯತ್ನಪಟ್ಟು ಸಮಾಧಾನ ಮಾಡುತ್ತಿದ್ದರು. ಹೀಗೆ ಒಂದು ದಿನ ಸೇವೆ ಮಾಡುವಾಗ ಅವರಿಗೆ ಹೊಳೆದ ಒಂದು ಉಪಾಯವಿತ್ತು. ಸಂಗಪ್ಪನಿಗೆ ಕಣ್ಣು ಕಾಣಿಸುವುದಿಲ್ಲ, ಆದರೆ ನನಗೆ ಎಲ್ಲವೂ ಕಾಣಿಸುತ್ತದೆ ಎಂದು ಮನದಲ್ಲಿ ಭಾವಿಸಿ, ಆ ದಿನ ಅವನು ಬಿದ್ದಾಗ ಹೊರಗಿನ ಕೊಂಡಿ ಹಾಕಿ ಒಳಗೆ ಹೋಗಿ ಏಕಾಂತದಲ್ಲಿ ಒಂದಾದರು. ಅಲ್ಲಿಯೇ ಆ ಎಲ್ಲಾ ಕೆಲಸವನ್ನು ಮಾಡಿ ಮುಗಿಸಿದರು. ಸಂಗಪ್ಪ ಇವರಾಗಿಯೇ ಬರಲಿ ಎಂದು ಕಾಯುತ್ತಿದ್ದ. ಏಕೆಂದರೆ ಇಷ್ಟೆಲ್ಲ ಆದರೂ ತನ್ನ ಸ್ವಾರ್ಥವನ್ನು ಬಿಡಲಿಲ್ಲ ಎಂಬ ಮಾತು ಎನ್ನಿಸಿಕೊಳ್ಳಬಾರದು ಎಂದು ಅವನು ಸುಮ್ಮನೆ ಇದ್ದ. ಆದರೆ ಇವಾಗ ತಾನಾಗಿಯೇ ಒದಗಿ ಬಂದ ಅವಕಾಶ ಕಂಡು ಸಂಗಪ್ಪ ಕಣ್ಣು ಕಾಣದಿದ್ದರೂ ಆ ಕೆಲಸವನ್ನು ಮಾಡಿಬಿಟ್ಟ. ಇನ್ನು ಇದಾದ ಬಳಿಕ ಇಬ್ಬರು ಕೆಲ ಹೊತ್ತು ಅಲ್ಲಿಯೇ ಕುಳಿತು ಮಾತನಾಡಿದರು. ಆಗ ಸಂಗಪ್ಪ ಆ ವಿಧಿಯೇ ಇವತ್ತು ಈ ಕೆಲಸಕ್ಕೆ ಪ್ರೇರಣೆ ನೀಡಿತು ಎಂದು ಮಾತನಾಡಿದ. ಹೀಗೆ ಪ್ರತಿದಿನ ಮನೆಯಲ್ಲಿ ಇಬ್ಬರೂ ಖುಷಿಯಾಗಿ ಇರತೊಡಗಿದರು. ಆಮೇಲೆ ಒಂದು ದಿನ ಸಂಗಪ್ಪನ ಮತ್ತೆ ತೀರಿಕೊಂಡಾಗ ಅವರ ಕಣ್ಣುಗಳನ್ನು ಇವನಿಗೆ ಹಾಕಿದ್ದರಿಂದ ಅವನಿಗೆ ಕಣ್ಣು ಬಂದಿತ್ತು. ಕಣ್ಣು ಬಂದಿದ್ದೇ ತಡ ಸಂಗಪ್ಪ ಮೊದಲಿನಂತೆ ಎದ್ದು ಅಡ್ಡಾಡತೊಡಗಿದ. ಮನೆಯಲ್ಲಿ ಪ್ರತಿನಿತ್ಯ ಆ ಕೆಲಸವು ತಪ್ಪದೇ ನಡೆಯುತ್ತಿತ್ತು ಎಂದೇ ಹೇಳಬಹುದು. ರಜೆ ಇದ್ದಾಗ ಮಾತ್ರ ದಿನಕ್ಕೆ 3ರಿಂದ 4-5 ಬಾರಿ ಆ ಕೆಲಸ ನಡೆಯುತ್ತಿತ್ತು. ಕೊನೆಗೆ ತನ್ನ ಜೀವನ ಮತ್ತೆ ಒಳ್ಳೆಯ ರೀತಿಯಲ್ಲಿ ನಡೆಯುತ್ತಿದ್ದಕ್ಕೆ ಅವರು ಖುಷಿಪಟ್ಟರು. ಗೆಳೆಯರೇ, ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.